ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಕುರಿಗಳದ್ದು ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಹಾಗಾಗಿ ಯಾರೂ ಬೇಜಾರಾಗಬೇಡ್ರಿ. ಒಳ್ಳೆ ಕುರಿಗಳು ಬಂದವು, ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಕುರಿಗಳಿಗೆ ಸಮಸ್ಯೆಗಳಿದ್ದರೆ ನನಗೆ ಕಾಮೆಂಟ್ ಮಾಡಿರಿ ಅಂತಂದು ಹೇಳಿದ್ದೆ. ಕಾಮೆಂಟ್ ಮಾಡಿರಿ, ನನಗೆ ಕಾಲ್ ಮಾಡ್ಕೊಳ್ರಿ. ಕುರಿಗಳು ಏನಾದರೂ ಸಮಸ್ಯೆಗಳಿದ್ದರೆ ನನಗೆ ಗೊತ್ತಿರತಕ್ಕಂಥ ಮಾಹಿತಿ ನಾನು ಹೇಳ್ತೀನಿ. ಅದೇ ರೀತಿ ಗೋಡಂಬಿಗೆ ಬಂದಿರತಕ್ಕಂಥ ಹೊಸ ಕುರಿಗಳು ಯಾವಾದರೂ ಇದ್ದರೆ ವೀಡಿಯೋ ಮಾಡೋಣ ಅಂತ ಹೇಳಿದ್ರಿ, ಮಾಡ್ತಾಯಿದ್ದೀನಿ ನೋಡಿರಿ. ಇದು ಒಂದು ಆರಲ್ಲಿಂದ ಎಂಟಲ್ಲಿ ಕಡಿವಿದೆ ಕುರಿ, ಚೆನ್ನಾಗಿದೆ. ಛ್ ಛ್ ಛ್. ಇದು ಒಂದು ನೋಡ್ರಿ, ಇದು ಒಂದು ಎಂಟಲ್ಲು. ಇದು ಇದು ತುಂಬ ಚೆನ್ನಾಗಿದೆ ಕುರಿ, ಇದು ತುಂಬ ಚೆನ್ನಾಗಿದೆ. ಸೈಜು ಗೀಜು ಮುಖದಲ್ಲೆಲ್ಲ ಚೆನ್ನಾಗಿದೆ. ಯಾರಾದರೂ ಕಟ್ಟೋರಿದ್ರೆ ಇದನ್ನು ಕಟ್ಬೋದು ನೋಡ್ರಿ. ಇದು ಎಂಟಲ್ಲು. ಇದು ಅಲ್ಲಿಗೆ ಬಂದು ಒಂದು ಒಂದು ಎಂಟೊಂಬತ್ತು ತಿಂಗಳಾಗಿರ್ಬೋದು. ಅದೇ ರೀತಿ ಇದು ಒಂದು ನೋಡ್ರಿ, ಇದು ನಾಲ್ಕಲ್ಲ, ಇದು ಓವರ್ ಸ್ಪೀಡ್. ಸೈಜ್ ಮಾತ್ರ ದೊಡ್ಡ ಸೈಜು, ಚೆನ್ನಾಗೈತಿ. ಯಾರಾದರೂ ಕಟ್ಟೋರಿದ್ರೆ ಕಾಲ್ ಮಾಡ್ಕೊಂಡು ಕಟ್ಕೊಳ್ಳಿ, ಕಾಲ್ ಮಾಡ್ಕೊಂಡು ಕಟ್ಕೊಳ್ಳಿ. ತುಂಬ ಚೆನ್ನಾಗೈತಿ. ಗಡ್ಡಿ ಗಿಡ್ಡಿ ಪ್ಯಾಟ್ರನ್ ಕುರಿನೂ ಚೆನ್ನಾಗೈತಿ ನೋಡಿ. ಇದು ಎರಡಲ್ಲಿ ಚೆನ್ನಾಗಿ ಆಡಿದೆ, ನಾಲ್ಕಲ್ಲಿಗೆ ಬಂದು ಒಂದು ಒಂದು ಎರಡು ತಿಂಗಳು ಒಂದು ಎರಡು ತಿಂಗಳಾಗಿದೆ. ಗಡ್ಡಿನೂ ಚೆನ್ನಾಗಿದೆ ನೋಡಿ. ಯಾರಾದರೂ ಕಟ್ಟೋರಿದ್ರೆ ಕಟ್ರಿ. ಅದೇ ರೀತಿ ಇದು ಒಂದು ಎಂಟಲ್ಲು, ಎಂಟಲ್ಲಗಡೆ ಎಂಟಲ್ಲೊಳಗಡೆ ಇದು ಒಂದು ಮೂರು ಕಣ ಆಗಿದೆ ಕುರಿ. ಓವರ್ ಸ್ಪೀಡ್ ಕಣ ಮಾಡಬೇಕು, ನಾವು ಕಣ ಹೊಡಿಬೇಕು ಅಂತಾರೆ ಯಾರಾದರೂ ಇದ್ದರೆ ಇದನ್ನು ಕಟ್ಕೊಳ್ರಿ, ಇದನ್ನು ಕೇಳ್ಕೊಳ್ರಿ ಬೇಕಾದರೆ. ಇದು ಫ್ಲೆಕ್ಸ್ ಡಾಲಿ ಅಂತ ಆಡ್ತಿತ್ತು ಕುರಿ. ಇದು ನಮ್ಮ ಭಾಗದ್ದೇ, ದಾವಣಗೆರೆ ಭಾಗದ್ದೇ ಕುರಿ. ಚೆನ್ನಾಗಿದೆ, ತೂಕ ಗೀಕ ಎಲ್ಲ ತುಂಬ ಚೆನ್ನಾಗಿದೆ. ಯಾರಾದರೂ ನೋಡಿರಿ, ಕಟ್ಟೋರಿದ್ರೆ ಕಟ್ಕೋಬೋದು. ತೂಕ ಗೀಕ ಚೆನ್ನಾಗಿದೆ ಕುರಿ. ಇಂಥ ಕುರಿನ ಕಟ್ಕೊಳ್ಳಿ, ಕುರಿಗಳು ಒಳ್ಳೆ ಹೆಸರು ಮಾಡ್ಬೋದು. ಯಾಕಪ್ಪ ಅಂದರೆ ಇದು ಹೊಡ್ತ ತಿಂದಿರೋ ಕುರಿ, ಚೆನ್ನಾಗಿ ಆಡಿರೋ ಕುರಿ, ಕಣ ಆಗಿರೋ ಕುರಿ. ಏನೋ ಅವರಿಗೆ ಸ್ವಲ್ಪ ಅಮೌಂಟಿನ ಪ್ರಾಬ್ಲಮ್ ಐತೆ ಅಂತ ಕುರಿ ಹಾಕಿದ್ರು. ಇದೀಗ ಸದ್ಯ ನಮ್ಮ ಹತ್ರ ಐತಿ. ಭಾರಿ ಟಾಪ್ ಆ್ಯಂಡ್ ಟಾಪ್ ಮರಿ. ಮತ್ತು ನೀವು ಕುರಿಗಳಿಗೆ ರೇಟ್ ಮೆನ್ಷನ್ ಮಾಡಿ ಅಣ್ಣ ಅಂತ ಹೇಳ್ತೀರಾ, ನನ್ನ ರೇಟ್ ಮೆನ್ಷನ್ ಮಾಡೋಕ್ಕಾಗಂಗಿಲ್ಲ. ಯಾಕಪ್ಪ ಅಂತಂದರೆ ಇದು ನಾವು ತೊಗೊಂಡಿರ್ತೀವಲ್ಲ, ಅವ್ರಿಗೆ ಗೊತ್ತಿರುತ್ತೆ ನಾವು ಯಾವ ರೇಟಿಗೆ ತೊಗೊಂಡಿರ್ತೀವಿ ಅಂತ. ನಿನಗೆ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಲ್ ಮಾಡ್ಕೊಳ್ಳಿ, ನಾನೇ ಹೇಳ್ತೀನಿ ರೇಟು. ತೊಗೊಳ್ಳೋರಿದ್ದರೆ ಮಾತ್ರ ಕಾಲ್ ಮಾಡಿ. ಸುಮ್ಮನೆ ಅಣ್ಣ ಫೋಟೋ ಹಾಕಿ, ಅಣ್ಣ ಅದ್ರದ್ದು ವೀಡಿಯೋ ಹಾಕಿ ಅಂತ ಕೇಳಬೇಡ್ರಿ. ಇದು ವೀಡಿಯೋಗಳಿದಾವೆ ನನ್ನ ಹತ್ರ, ಬೇಕಾದ್ರೆ ಹಾಕ್ತೀನಿ. ವೀಡಿಯೋದಲ್ಲೇ ನೋಡ್ಕೊಳ್ಳಿ ಕುರಿ. ಪ್ರೆಸೆಂಟ್ ವೀಡಿಯೋ ಮಾಡ್ತಾ ಇರೋದು ಇದು. ಚೆನ್ನಾಗಿದೆ, ಗಡ್ಡಿ ಗಿಡ್ಡಿ ಎಲ್ಲ ಚೆನ್ನಾಗಿದೆ. ಯಾರಾದರೂ ಹೊಸ ಹುಡುಗರು ಕಟ್ಟೋರಿದ್ದರೆ ಕಟ್ಕೊಳ್ಳಿ. ಅದೇ ರೀತಿ ನೋಡಿರಿ, ಇದು ಒಂದು ಎಂಟಲ್ಲು. ಇದು ಉದ್ದ ತುಂಬ ಚೆನ್ನಾಗೈತೆ, ಸ್ವಲ್ಪ ಲೆಂತ್ ಕಮ್ಮಿ, ಉದ್ದ ಚೆನ್ನಾಗೈತೆ, ಹೈಟ್ ಕಮ್ಮಿ, ಗಡ್ಡಿ ಗಿಡ್ಡಿ ತುಂಬ ಚೆನ್ನಾಗೈತಿ. ಇದನ್ನು ಕಮ್ಮಿ ರೇಟಿಗೆ ಕೊಡ್ತೀವಿ. ಯಾರಿಗಾದರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕಟ್ಕೊಳ್ಳಿ.
ಅದೇ ರೀತಿ ಇದು ಒಂದು ನೋಡ್ರಿ, ನಾಲ್ಕಲ್ಲು. ಇದು ನಾಲ್ಕಲ್ಲಿ ಬಂದು ಒಂದು ಎರಡು ಎರಡೂವರೆ ತಿಂಗಳಾಗಿದೆ. ತೂಕ ಗೀಕನೂ ಚೆನ್ನಾಗಿದೆ, ಗಡ್ಡಿಯಲ್ಲಿ ಚೆನ್ನಾಗಿದೆ, ಸ್ಪೀಡು ಚೆನ್ನಾಗಿದೆ. ಯಾರಾದರೂ ಕಟ್ಕೊಳ್ಳೋರು ಇದ್ದರೆ, ಕಟ್ಕೊಳ್ಳೋರು ಮನಸ್ಸು ಮಾಡಿದರೆ ಕಟ್ಕೊಳ್ಳಿ. ನೋಡಿರಿ, ಇದು ಮಾತ್ರ ಚೆನ್ನಾಗೈತಿ, ಸೈಜ್ ಗೀಜು ಚೆನ್ನಾಗೈತಿ. ಅದೇ ರೀತಿ ಇದು ಒಂದು ನೋಡ್ರಿ, ಎಂಟಲ್ಲು. ಇದನ್ನು ನಾನು ಇದು ಕುರಿ ಯಾವ ರೀತಿ ಐತಪ್ಪ ಅಂದರೆ, ಈ ಎಂಟಲ್ಲಲ್ಲಿ ಯಾರಾದರೂ ಕಟ್ಕೊಂಡು ತೂಕ ಮಾಡೋರು ಯಾರಾದರೂ ಇದ್ದರೆ ಇದನ್ನು ಕಟ್ಕೋಬೋದು ನೋಡ್ರಿ. ಗಡ್ಡಿ ಗಿಡ್ಡಿ ಸೈಜು ಜಾತಿ ಕುರಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿರಿ. ಕುರಿ ತುಂಬ ಚೆನ್ನಾಗೈತಿ ಇದು. ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ. ಸ್ವಲ್ಪ ಒಂದು ಹತ್ತು ಕೆ ಜಿ ತೂಕ ಮಾಡ್ಕೊಂಡ್ರೆ ಒಳ್ಳೆ ಹೆಸರು ಮಾಡಬಹುದು. ಅದೇ ರೀತಿ ನಮ್ಮ Kiran Sheep Lovers ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರಿ ಅವರಿಗೆ ನಮ್ಮ ಚಾನಲಿಂದನೂ ಕೂಡ ನಾನು ಹೇಳ್ತಾ ಇದ್ದೀನಿ, ಕುರಿ ತುಂಬ ಒಳ್ಳೆ ಕುರಿ ಇದು, ನೀಟಿದೆ. ಹಾಗಾಗಿ ನೋಡಿ ನೋಡಿ ಇದು ಒಂದು ಎಂಟಲ್ಲು. ಇದು ಎಂಟಲ್ಲಿಗೆ ಎಂಟಲ್ಲಿಗೆ ಬಂದು ಒಂದು ವರ್ಷ ಆಗಿದೆ. ಎಂಟಲ್ಲಲ್ಲಿ ಎರಡು ಕಣ ಫಸ್ಟ್ ಆಗಿದೆ ಕುರಿದು. ಮತ್ತು ಹೊರಗಡೆ ಆಟ ಆಡಿರ್ತಕ್ಕಂಥ ಆಟದಲ್ಲಿ ಯಾವ ಆಟದಲ್ಲಿ ಸೋತಿಲ್ಲ. ಹೊರಗಡೆ ಆಟ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಯಾವ ಆಟದಲ್ಲಿ ಕೂಡ ಸೋತಿಲ್ಲ ಕುರಿ. ಸೈಜು ಗೀಜು ಚೆನ್ನಾಗಿದೆ. ಈ ಮರಿನ ನಾವು ಗ್ಯಾರಂಟಿ ಕೊಡ್ತೀವಿ. ನೀವು ಬೇಕಾದ ಮರಿಗೆ ಹಚ್ಕೊಂಡು ಬಿಟ್ಟು ದುಡ್ಡು ಕೊಡ್ಬೋದು, ಅಷ್ಟು ಗ್ಯಾರಂಟಿ ಕೊಡ್ತೀವಿ. ಈ ಮರಿನ ಮಾತ್ರ ತೂಕ ಕಮ್ಮಿ, ತೂಕ ಮಾಡ್ಕೋಬೋದು ನೀವು. ಕುರಿಗಳು ಬೇಕು ಬೇಕಂತ ಇರ್ತೀರಲ್ಲ, ಇಂಥ ಕುರಿಗಳು ನೋಡಿರಿ. ಅದೇ ರೀತಿ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ನನಗೆ ಕಾಮೆಂಟ್ ಮಾಡ್ತಾ ಇರ್ತೀರಾ, ಅಣ್ಣ ನಮ್ಮ ಕುರಿದು ಉಚ್ಚೆ ಕಟ್ಟಾಗಿದೆ ಅಂತ ಕಾಮೆಂಟ್ ಮಾಡಿದ್ರಿ. ನಾನು ನಮ್ಮ ಸಬ್ಸ್ ಸಬ್ಸ್ಕ್ರೈಬರ್ಸ್ಗೆ ಹೇಳೋದು, ನನ್ನ ವಿಡಿಯೋದಲ್ಲಿ ಎಲ್ಲ ಕುರಿ ಬಗ್ಗೆ ಮಾಹಿತಿ ಕೊಟ್ಟಿರ್ತೀನಿ. ಮತ್ತೆ ಹೇಳ್ತೀನಿ, ಮೂಲಂಗಿ ಇರುತ್ತಲ್ಲ, ಒಂದು ನಾಲ್ಕು ಮೂಲಂಗಿ ತಗೊಂಡು ಜಜ್ಜಿ ಅದ್ರ ರಸನ ಕುಡಿಸ್ರಿ ಕುರಿಗೆ, ಕ್ಲಿಯರ್ ಆಕೈತಿ ಅಂತ ಹೇಳೀನಿ. ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸು ನನ್ನ ನಿಮಗೆ ನಿಮ್ಮ ಕುರಿಗಳಿಗೆ ಏನಾದರೂ ಸಮಸ್ಯೆಗಳಿದ್ದರೆ ನನ್ನ ವೀಡಿಯೋ ನೋಡಿ. ಫಸ್ಟಿಂದ ನಾನು ಏನು ವೀಡಿಯೋ ಬಿಟ್ಟಿದ್ದೀನಲ್ಲ, ಆ ವೀಡಿಯೋದಲ್ಲಿ ನೋಡಿ. ನಿಮ್ಮ ಕುರಿಗಳಿಗೆ ಕಾಲು ಸ್ಟ್ರಕ್ ಆಗಿರ್ಬೋದು, ಅಥವಾ ಕುರಿ ಸ್ಟ್ರಕ್ ಆಗಿರ್ಬೋದು, ಕಣ್ಣು ಹೋಗಿರ್ಬೋದು, ಕಣ್ಣಿಗೆ ಏನಾದರೂ ಬಡಿದು ಕಣ್ಣು ಗಾಯ ಆಗಿರ್ಬೋದು, ಮತ್ತು ಕುರಿ ಇಕ್ಕಿ ಉಚ್ಚಿ ಕಟ್ಟಾಗಿರ್ಬೋದು. ಈ ರೀತಿ ಏನೇ ಸಮಸ್ಯೆ ಆದರೂ ನಾನು ಆ ವೀಡಿಯೋದಲ್ಲಿ ಎಲ್ಲ ವೀಡಿಯೋದಲ್ಲಿ ನಾನು ಹಾಕಿದ್ದೀನಿ. ನಿಮಗೆ ಬೇಕಾದಂಥ ಮಾಹಿತಿನೂ ಕೂಡ ಹಾಕಿದ್ದೀನಿ. ಹೊಸಬ್ರು ಯಾರಿಗಾದರೂ ಏನಾದರೂ ಕುರಿಗಳ ಬಗ್ಗೆ ಸಮಸ್ಯೆ ಆದರೆ ಅವ್ರು ಇವ್ರು ಕೇಳೋ ಅವಶ್ಯಕತೆ ಇರಲ್ಲ, ನನ್ನ ಚಾನಲಲ್ಲೇ ನಾನು ಹಾಕಿರ್ತೀನಿ, ಕೇಳ್ಕೊಳ್ಳಿ. ನಿಮ್ಮ ಕುರಿಗಳನ್ನ ನೀವೇ ರೆಡಿ ಮಾಡ್ಕೊಳ್ಳಿ, ಏನು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಅದೇ ರೀತಿ ಇದು ಒಂದು ನೋಡಿರಿ, ಇದು ಒಂದು ಆರಲ್ಲು, ಇದು ಚೆನ್ನಾಗೈತೆ ಕುರಿ, ಇದು ಚೆನ್ನಾಗೈತಿ. ಯಾರು ರೆಡಿ ಮಾಡ್ಕೊಳ್ಳೋರಿದ್ರೆ ರೆಡಿ ಮಾಡ್ಕೊಳ್ಳಿ. ಇಂಥ ಕುರಿಗಳನ್ನ ತಗೊಂಡು ರೆಡಿ ಮಾಡ್ಕೊಳ್ರಿ, ಸಣ್ಣ ರೊಕ್ಕದ ಕುರಿಗಳೇ.
ಸಣ್ಣ ರೊಕ್ಕದ ಕುರಿಗಳನ್ನು ರೆಡಿ ಮಾಡ್ಕೋಬೋದು ನೀವು. ಹಾಗಾಗಿ ಮತ್ತೆ ನಿಮ್ಮ ಹತ್ರ ಯಾವುದಾದ್ರೂ ಕುರಿಗಳಿದ್ದರೆ ನನಗೆ ಕಾಲ್ ಮಾಡ್ಕೊಳ್ಳಿ, ನಾವು ತೊಗೊಳ್ತೀವಿ. ಎಕ್ಸ್ಚೇಂಜಿಗೆ ಬೇಕಾದರೂ ಕೊಡ್ತೀವಿ. ನಮ್ಮ ಹತ್ರ ನಿಮಗೆ ನಮ್ಮ ಭಾಗದ ದಾವಣಗೆರೆ ಭಾಗದ ಯಾವುದಾದ್ರೂ ಕುರಿ ಬೇಕಾದರೂ ಕೂಡ ನಮಗೆ ಕಾಲ್ ಮಾಡ್ಕೊಳ್ಳಿ, ಕೊಡಿಸ್ತೀವಿ. ಮತ್ತು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much friends. ನೋಡಿ ಸ್ನೇಹಿತರೆ, ಇದು ಒಂದು ನಾಲ್ಕಲ್ಲು ಎರಡಲ್ಲಲ್ಲಿ ಕಣಾಗಿದೆ. ನಾಲ್ಕಲ್ಲಿಗೆ ಬಂದು ಒಂದು ಇಪ್ಪತ್ತು ದಿವಸ ಆಗಿದೆ. ದೊಡ್ಡ ಸೈಜು, ಹರಿಹರ ಗಜಿನಿ ಬಲ್ಲ ಇದ್ದಂಗಿದೆ ಕುರಿ. ಯಾರಾದರೂ ಕಟ್ಟೋರಿದ್ರೆ ಕಟ್ಕೊಳ್ಳಿ, ಇದನ್ನು ಕೊಡ್ತೀವಿ. ಕುರಿ ಮಾತ್ರ ಓವರ್ ಸೈಜು ಕಣಾಗಿದೆ ನೋಡ್ರಿ ಇದು. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಕುರಿಗಳದ್ದು ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಹಾಗಾಗಿ ಯಾರೂ ಬೇಜಾರಾಗಬೇಡ್ರಿ. ಒಳ್ಳೆ ಕುರಿಗಳು ಬಂದವು, ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಕುರಿಗಳಿಗೆ ಸಮಸ್ಯೆಗಳಿದ್ದರೆ ನನಗೆ ಕಾಮೆಂಟ್ ಮಾಡಿರಿ ಅಂತಂದು ಹೇಳಿದ್ದೆ. ಕಾಮೆಂಟ್ ಮಾಡಿರಿ, ನನಗೆ ಕಾಲ್ ಮಾಡ್ಕೊಳ್ರಿ. ಕುರಿಗಳು ಏನಾದರೂ ಸಮಸ್ಯೆಗಳಿದ್ದರೆ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ ನಾನು ಹೇಳ್ತೀನಿ. ಅದೇ ರೀತಿ ಗೋಡಂಬಿಗೆ ಬಂದಿರತಕ್ಕಂಥ ಹೊಸ ಕುರಿಗಳು ಯಾವಾದರೂ ಇದ್ದರೆ ವೀಡಿಯೋ ಮಾಡೋಣ ಅಂತ ಹೇಳಿದ್ರಿ, ಮಾಡ್ತಾಯಿದ್ದೀನಿ ನೋಡಿರಿ. ಇದು ಒಂದು ಆರಲ್ಲಿಂದ ಎಂಟಲ್ಲಿ ಕಡಿವಿದೆ ಕುರಿ, ಚೆನ್ನಾಗಿದೆ. ಛ ಛ ಛ. ಇದು ಒಂದು ನೋಡಿರಿ, ಇದು ಒಂದು ಎಂಟಲ್ಲು. ಇದು ಇದು ತುಂಬ ಚೆನ್ನಾಗಿದೆ ಕುರಿ, ಇದು ತುಂಬ ಚೆನ್ನಾಗಿದೆ. ಸೈಜು ಗೀಜು ಮುಖದಲ್ಲೆಲ್ಲ ಚೆನ್ನಾಗಿದೆ. ಯಾರಾದರೂ ಕಟ್ಟೋರಿದ್ರೆ ಇದನ್ನು ಕಟ್ಬೋದು ನೋಡಿರಿ. ಇದು ಎಂಟಲ್ಲು. ಇದು ಅಲ್ಲಿಗೆ ಬಂದು ಒಂದು ಒಂದು ಎಂಟೊಂಬತ್ತು ತಿಂಗಳಾಗಿರ್ಬೋದು. ಅದೇ ರೀತಿ ಇದು ಒಂದು ನೋಡ್ರಿ, ಇದು ನಾಲ್ಕಲ್ಲು. ಇದು ಓವರ್ ಸ್ಪೀಡ್, ಸೈಜ್ ಮಾತ್ರ ದೊಡ್ಡ ಸೈಜು, ಚೆನ್ನಾಗೈತಿ. ಯಾರಾದರೂ ಕಟ್ಟೋರಿದ್ರೆ ಕಾಲ್ ಮಾಡ್ಕೊಂಡು ಕಟ್ಕೊಳ್ಳಿ, ಕಾಲ್ ಮಾಡ್ಕೊಂಡು ಕಟ್ಕೊಳ್ಳಿ. ತುಂಬ ಚೆನ್ನಾಗೈತಿ. ಗಡ್ಡಿ ಗಿಡ್ಡಿ ಪ್ಯಾಟ್ರನ್ ಕುರಿನೂ ಚೆನ್ನಾಗೈತಿ ನೋಡಿ. ಇದು ಎರಡಲ್ಲಿ ಚೆನ್ನಾಗಿ ಆಡಿದೆ. ನಾಲ್ಕಲ್ಲಿಗೆ ಬಂದು ಒಂದು ಒಂದು ಎರಡು ತಿಂಗಳು ಒಂದು ಎರಡು ತಿಂಗಳಾಗಿದೆ. ಗಡ್ಡಿನೂ ಚೆನ್ನಾಗಿದೆ ನೋಡಿ. ಯಾರಾದರೂ ಕಟ್ಟೋರಿದ್ರೆ ಕಟ್ರಿ. ಅದೇ ರೀತಿ ಇದು ಒಂದು ಎಂಟಲ್ಲು, ಎಂಟಲ್ಲಗಡೆ ಎಂಟಲ್ಲೊಳಗಡೆ ಇದು ಒಂದು ಮೂರು ಕಣ ಆಗಿದೆ ಕುರಿ. ಓವರ್ ಸ್ಪೀಡ್ ಕಣ ಮಾಡಬೇಕು, ನಾವು ಕಣ ಹೊಡಿಬೇಕು ಅಂತಾರೆ ಯಾರಾದರೂ ಇದ್ದರೆ ಇದನ್ನು ಕಟ್ಕೊಳ್ರಿ, ಇದನ್ನು ಕೇಳ್ಕೊಳ್ರಿ ಬೇಕಾದರೆ. ಇದು ಫ್ಲೆಕ್ಸ್ ಡಾಲಿ ಅಂತ ಆಡ್ತಿತ್ತು ಕುರಿ. ಇದು ನಮ್ಮ ಭಾಗದ್ದೇ, ದಾವಣಗೆರೆ ಭಾಗದ್ದೇ ಕುರಿ. ಚೆನ್ನಾಗಿದೆ, ತೂಕ ಗೀಕ ಎಲ್ಲ ತುಂಬ ಚೆನ್ನಾಗಿದೆ. ಯಾರಾದರೂ ನೋಡಿರಿ, ಕಟ್ಟೋರಿದ್ರೆ ಕಟ್ಕೋಬೋದು. ತೂಕ ಗೀಕ ಚೆನ್ನಾಗಿದೆ ಕುರಿ. ಇಂಥ ಕುರಿನ ಕಟ್ಕೊಳ್ಳಿ, ಕುರಿಗಳು ಒಳ್ಳೆ ಹೆಸರು ಮಾಡ್ಬೋದು. ಯಾಕಪ್ಪ ಅಂದರೆ ಇದು ಹೊಡ್ತ ತಿಂದಿರೋ ಕುರಿ, ಚೆನ್ನಾಗಿ ಆಡಿರೋ ಕುರಿ, ಕಣ ಆಗಿರೋ ಕುರಿ. ಏನೋ ಅವರಿಗೆ ಸ್ವಲ್ಪ ಅಮೌಂಟಿನ ಪ್ರಾಬ್ಲಮ್ ಐತೆ ಅಂತ ಕುರಿ ಹಾಕಿದ್ರು. ಇದೀಗ ಸದ್ಯ ನಮ್ಮ ಹತ್ರ ಐತಿ. ಭಾರಿ ಟಾಪ್ ಆ್ಯಂಡ್ ಟಾಪ್ ಮರಿ. ಮತ್ತು ನೀವು ಕುರಿಗಳಿಗೆ ರೇಟ್ ಮೆನ್ಷನ್ ಮಾಡಿ ಅಣ್ಣ ಅಂತ ಹೇಳ್ತೀರಾ, ನನ್ನ ರೇಟ್ ಮೆನ್ಷನ್ ಮಾಡೋಕ್ಕಾಗಂಗಿಲ್ಲ. ಯಾಕಪ್ಪ ಅಂತಂದರೆ ಇದು ನಾವು ತೊಗೊಂಡಿರ್ತೀವಲ್ಲ, ಅವ್ರಿಗೆ ಗೊತ್ತಿರುತ್ತೆ ನಾವು ಯಾವ ರೇಟಿಗೆ ತೊಗೊಂಡಿರ್ತೀವಿ ಅಂತ. ನಿನಗೆ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಲ್ ಮಾಡ್ಕೊಳ್ಳಿ, ನಾನೇ ಹೇಳ್ತೀನಿ ರೇಟು. ತೊಗೊಳ್ಳೋರಿದ್ದರೆ ಮಾತ್ರ ಕಾಲ್ ಮಾಡಿ. ಸುಮ್ಮನೆ ಅಣ್ಣ ಫೋಟೋ ಹಾಕಿ, ಅಣ್ಣ ಅದ್ರದ್ದು ವೀಡಿಯೋ ಹಾಕಿ ಅಂತ ಕೇಳಬೇಡ್ರಿ. ಇದ್ರ ವೀಡಿಯೋಗಳಿದಾವೆ ನನ್ನ ಹತ್ರ, ಬೇಕಾದ್ರೆ ಹಾಕ್ತೀನಿ. ವೀಡಿಯೋದಲ್ಲೇ ನೋಡ್ಕೊಳ್ಳಿ. ಕುರಿ ಪ್ರೆಸೆಂಟ್ ವೀಡಿಯೋ ಮಾಡ್ತಾ ಇರೋದು ಇದು. ಚೆನ್ನಾಗಿದೆ, ಗಡ್ಡಿ ಗಿಡ್ಡಿ ಎಲ್ಲ ಚೆನ್ನಾಗಿದೆ. ಯಾರಾದರೂ ಹೊಸ ಹುಡುಗರು ಕಟ್ಟೋರಿದ್ದರೆ ಕಟ್ಕೊಳ್ಳಿ.
ಅದೇ ರೀತಿ ನೋಡಿರಿ, ಇದು ಒಂದು ಎಂಟಲ್ಲು. ಇದು ಉದ್ದ ತುಂಬ ಚೆನ್ನಾಗೈತೆ, ಸ್ವಲ್ಪ ಲೆಂತ್ ಕಮ್ಮಿ, ಉದ್ದ ಚೆನ್ನಾಗೈತೆ, ಹೈಟ್ ಕಮ್ಮಿ, ಗಡ್ಡಿ ಗಿಡ್ಡಿ ತುಂಬ ಚೆನ್ನಾಗೈತಿ. ಇದನ್ನು ಕಮ್ಮಿ ರೇಟಿಗೆ ಕೊಡ್ತೀವಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕಟ್ಕೊಳ್ಳಿ. ಅದೇ ರೀತಿ ಇದು ಒಂದು ನೋಡಿರಿ, ನಾಲ್ಕಲ್ಲು. ಇದು ನಾಲ್ಕಲ್ಲಿ ಬಂದು ಒಂದು ಎರಡು ಎರಡೂವರೆ ತಿಂಗಳಾಗಿದೆ. ತೂಕ ಗೀಕನೂ ಚೆನ್ನಾಗಿದೆ, ಗಡ್ಡಿಯಲ್ಲಿ ಚೆನ್ನಾಗಿದೆ, ಸ್ಪೀಡು ಚೆನ್ನಾಗಿದೆ. ಯಾರಾದರೂ ಕಟ್ಕೊಳ್ಳೋರು ಇದ್ದರೆ, ಕಟ್ಕೊಳ್ಳೋರು ಮನಸ್ಸು ಮಾಡಿದರೆ ಕಟ್ಕೊಳ್ಳಿ. ನೋಡಿರಿ, ಇದು ಮಾತ್ರ ಚೆನ್ನಾಗೈತಿ, ಸೈಜ್ ಗೀಜು ಚೆನ್ನಾಗೈತಿ. ಅದೇ ರೀತಿ ಇದು ಒಂದು ನೋಡಿರಿ, ಎಂಟಲ್ಲು. ಇದನ್ನು ನಾನು ಇದು ಕುರಿ ಯಾವ ರೀತಿ ಐತಪ್ಪ ಅಂದರೆ, ಇದು ಎಂಟಲ್ಲಲ್ಲಿ ಯಾರಾದರೂ ಕಟ್ಕೊಂಡು ತೂಕ ಮಾಡೋರು ಯಾರಾದರೂ ಇದ್ದರೆ ಇದನ್ನು ಕಟ್ಕೋಬೋದು ನೋಡಿರಿ. ಗಡ್ಡಿ ಗಿಡ್ಡಿ ಸೈಜು ಜಾತಿ ಕುರಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿರಿ. ಕುರಿ ತುಂಬ ಚೆನ್ನಾಗೈತಿ ಇದು. ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ. ಸ್ವಲ್ಪ ಒಂದು ಹತ್ತು ಕೆ ಜಿ ತೂಕ ಮಾಡ್ಕೊಂಡ್ರೆ ಒಳ್ಳೆ ಹೆಸರು ಮಾಡಬಹುದು. ಅದೇ ರೀತಿ ನಮ್ಮ Kiran Sheep Lovers ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರಿ ಅವ್ರಿಗೆ ನಮ್ಮ ಚಾನಲಿಂದನೂ ಕೂಡ ನಾನು ಹೇಳ್ತಾ ಇದ್ದೀನಿ, ಕುರಿ ತುಂಬ ಒಳ್ಳೆ ಕುರಿ ಇದು, ನೀಟಿದೆ. ಹಾಗಾಗಿ ನೋಡಿ ನೋಡಿ ಇದು ಒಂದು ಎಂಟಲ್ಲು. ಇದು ಎಂಟಲ್ಲಿ ಎಂಟಲ್ಲಿಗೆ ಬಂದು ಒಂದು ವರ್ಷ ಆಗಿದೆ. ಎಂಟಲ್ಲಲ್ಲಿ ಎರಡು ಕಣ ಫಸ್ಟ್ ಆಗಿದೆ ಕುರಿದು. ಮತ್ತು ಹೊರಗಡೆ ಆಟ ಆಡಿರ್ತಕ್ಕಂಥ ಆಟದಲ್ಲಿ ಯಾವ ಆಟದಲ್ಲಿ ಸೋತಿಲ್ಲ. ಹೊರಗಡೆ ಆಟ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಯಾವ ಆಟದಲ್ಲಿ ಕೂಡ ಸೋತಿಲ್ಲ ಕುರಿ. ಸೈಜು ಗೀಜು ಚೆನ್ನಾಗಿದೆ. ಈ ಮರಿನ ನಾವು ಗ್ಯಾರಂಟಿ ಕೊಡ್ತೀವಿ. ನೀವು ಬೇಕಾದ ಮರಿಗೆ ಹಚ್ಕೊಂಡು ಬಿಟ್ಟು ದುಡ್ಡು ಕೊಡ್ಬೋದು, ಅಷ್ಟು ಗ್ಯಾರಂಟಿ ಕೊಡ್ತೀವಿ. ಈ ಮರಿನ ಮಾತ್ರ ತೂಕ ಕಮ್ಮಿ, ತೂಕ ಮಾಡ್ಕೋಬೋದು ನೀವು. ಕುರಿಗಳು ಬೇಕು ಬೇಕಂತ ಇರ್ತೀರಲ್ಲ, ಇಂಥ ಕುರಿಗಳು ನೋಡಿರಿ. ಅದೇ ರೀತಿ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ನನಗೆ ಕಾಮೆಂಟ್ ಮಾಡ್ತಾ ಇರ್ತೀರಾ, ಅಣ್ಣ ನಮ್ಮ ಕುರಿದು ಉಚ್ಚೆ ಕಟ್ಟಾಗಿದೆ ಅಂತ ಕಾಮೆಂಟ್ ಮಾಡಿದ್ರಿ. ನಾನು ನಮ್ಮ ಸಬ್ಸ್ ಸಬ್ಸ್ಕ್ರೈಬರ್ಸ್ಗೆ ಹೇಳೋದು, ನನ್ನ ವಿಡಿಯೋದಲ್ಲಿ ಎಲ್ಲ ಕುರಿ ಬಗ್ಗೆ ಮಾಹಿತಿ ಕೊಟ್ಟಿರ್ತೀನಿ. ಮತ್ತೆ ಹೇಳ್ತೀನಿ, ಮೂಲಂಗಿ ಇರುತ್ತಲ್ಲ, ಒಂದು ನಾಲ್ಕು ಮೂಲಂಗಿ ತಗೊಂಡು ಜಜ್ಜಿ ಅದ್ರ ರಸನ ಕುಡಿಸ್ರಿ ಕುರಿಗೆ, ಕ್ಲಿಯರ್ ಆಕೈತಿ ಅಂತ ಹೇಳೀನಿ. ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸು ನನ್ನ ನಿಮಗೆ ನಿಮ್ಮ ಕುರಿಗಳಿಗೆ ಏನಾದರೂ ಸಮಸ್ಯೆಗಳಿದ್ದರೆ ನನ್ನ ವೀಡಿಯೋ ನೋಡಿ. ಫಸ್ಟಿಂದ ನಾನು ಏನು ವೀಡಿಯೋ ಬಿಟ್ಟಿದ್ದೀನಲ್ಲ, ಆ ವೀಡಿಯೋದಲ್ಲಿ ನೋಡಿ. ನಿಮ್ಮ ಕುರಿಗಳಿಗೆ ಕಾಲು ಸ್ಟ್ರಕ್ ಆಗಿರ್ಬೋದು, ಅಥವಾ ಕುರಿ ಸ್ಟ್ರಕ್ ಆಗಿರ್ಬೋದು, ಕಣ್ಣು ಹೋಗಿರ್ಬೋದು, ಕಣ್ಣಿಗೆ ಏನಾದರೂ ಬಡಿದು ಕಣ್ಣು ಗಾಯ ಆಗಿರ್ಬೋದು, ಮತ್ತು ಕುರಿ ಇಕ್ಕಿ ಉಚ್ಚಿ ಕಟ್ಟಾಗಿರ್ಬೋದು. ಈ ರೀತಿ ಏನೇ ಸಮಸ್ಯೆ ಆದರೂ ನಾನು ಆ ವೀಡಿಯೋದಲ್ಲಿ ಎಲ್ಲ ವೀಡಿಯೋದಲ್ಲಿ ನಾನು ಹಾಕಿದ್ದೀನಿ. ನಿಮಗೆ ಬೇಕಾದಂಥ ಮಾಹಿತಿನೂ ಕೂಡ ಹಾಕಿದ್ದೀನಿ. ಹೊಸಬ್ರು ಯಾರಿಗಾದರೂ ಏನಾದರೂ ಕುರಿಗಳ ಬಗ್ಗೆ ಸಮಸ್ಯೆ ಆದರೆ ಅವ್ರು ಇವ್ರು ಕೇಳೋ ಅವಶ್ಯಕತೆ ಇರಲ್ಲ, ನನ್ನ ಚಾನಲಲ್ಲೇ ನಾನು ಹಾಕಿರ್ತೀನಿ, ಕೇಳ್ಕೊಳ್ಳಿ. ನಿಮ್ಮ ಕುರಿಗಳನ್ನ ನೀವೇ ರೆಡಿ ಮಾಡ್ಕೊಳ್ಳಿ, ಏನು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಅದೇ ರೀತಿ ಇದು ಒಂದು ನೋಡಿರಿ, ಇದು ಒಂದು ಆರಲ್ಲು, ಇದು ಚೆನ್ನಾಗೈತೆ ಕುರಿ, ಇದು ಚೆನ್ನಾಗೈತಿ. ಯಾರು ರೆಡಿ ಮಾಡ್ಕೊಳ್ಳೋರಿದ್ರೆ ರೆಡಿ ಮಾಡ್ಕೊಳ್ಳಿ. ಇಂಥ ಕುರಿಗಳನ್ನ ತಗೊಂಡು ರೆಡಿ ಮಾಡ್ಕೊಳ್ರಿ, ಸಣ್ಣ ರೊಕ್ಕದ ಕುರಿಗಳೇ.
ಸಣ್ಣ ರೊಕ್ಕದ ಕುರಿಗಳನ್ನು ರೆಡಿ ಮಾಡ್ಕೋಬೋದು ನೀವು. ಹಾಗಾಗಿ ಮತ್ತೆ ನಿಮ್ಮ ಹತ್ರ ಯಾವುದಾದ್ರೂ ಕುರಿಗಳಿದ್ದರೆ ನನಗೆ ಕಾಲ್ ಮಾಡ್ಕೊಳ್ಳಿ, ನಾವು ತೊಗೊಳ್ತೀವಿ. ಎಕ್ಸ್ಚೇಂಜಿಗೆ ಬೇಕಾದರೂ ಕೊಡ್ತೀವಿ. ನಮ್ಮ ಹತ್ರ ನಿಮಗೆ ನಮ್ಮ ಭಾಗದ ದಾವಣಗೆರೆ ಭಾಗದ ಯಾವುದಾದ್ರೂ ಕುರಿ ಬೇಕಾದರೂ ಕೂಡ ನಮಗೆ ಕಾಲ್ ಮಾಡ್ಕೊಳ್ಳಿ, ಕೊಡಿಸ್ತೀವಿ. ಮತ್ತು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much friends.